ಬೆಂಗಳೂರು ನಗರದಲ್ಲಿ ಬಿರು ಬೇಸಿಗೆ ಶುರುವಾದ ಬಳಿಕ ಹನಿ ಹನಿ ನೀರಿಗೂ ಹಾಹಾಕಾರ ಶುರುವಾಗಿದೆ. ಜೀವಜಲ ಕುಡಿಯುವ ನೀರಿಗಾಗಿ ಜನರು ಸರ್ಕಾರ ಹಾಗೂ ಅಧಿಕಾರಿಗಳ ಗಮನ ಸೆಳೆಯಲು ಖಾಲಿ ಬಿಂದಿಗೆ ಹಿಡಿದು ವಿನೂತನ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಎಲ್ಲಿ, ಏಕೆ ಈ ವಿನೂತನ ಪ್ರತಿಭಟನೆ ಅಂತೀರಾ? ಹಾಗಿದ್ರೆ ಸ್ಟೋರಿ ನೋಡಿ.
ಹನಿ ಹನಿ ನೀರಿಗಾಗಿ ಮಲ್ಲಸಂದ್ರದ ಗುಟ್ಟೆ ನಿವಾಸಿಗಳ ಆಕ್ರೋಶ. ಖಾಲಿ ಬಿಂದಿಗೆ ಹಿಡಿಯುವ ಮಾಡುವ ಮೂಲಕ ಪ್ರತಿಭಟನೆ. ಕುಡಿಯುವ ನೀರು ಕೊಡಿ ಎಂದು ಖಾಲಿ ಕೊಡ ಪ್ರದರ್ಶನ ಮಾಡಿ ಸರ್ಕಾರದ ಗಮನ ಸೆಳೆದ ಮಹಿಳೆಯರು. ಹೌದು, ಈ ಬಿರುಬೇಸಿಗೆಯಲ್ಲಿ ಜನ ಕುಡಿಯುವ ನೀರು ಹಾಗೂ ದಿನನಿತ್ಯದ ಬಳಕೆಗೆ ಜೀವಜಲಕ್ಕೆ ಪರಿತಪಿಸುವಂತಾಗಿದ್ದು, ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಜನ ಆಕ್ರೋಶ ವ್ಯಕ್ತಪಡಿಸಿರುವ ಘಟನೆ ಟಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಲ್ಲಸಂದ್ರ ವಾರ್ಡಿನ ಗುಟ್ಟೆ ಬಡಾವಣೆಯ ನಿವಾಸಿಗಳಿಗೆ ಕಳೆದ 3 ತಿಂಗಳಿನಿಂದ ಕಾವೇರಿ ನೀರು ಹಾಗೂ ಸ್ಥಳೀಯ ಸಿಎಂಸಿ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಇಲ್ಲಿನ ಮಹಿಳೆಯರು ಖಾಲಿ ಕೊಡ ಹಿಡಿದು ನೀರು ಕೊಡಿ ಅಂತ ಧಿಕ್ಕಾರ ಹಾಕಿದ ಜನಸಾಮಾನ್ಯರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಕಾವೇರಿ ನೀರಿಗೆ ಪ್ರಾಬ್ಲಮ್ ಇದೆ, ತುಂಬ ಸಿಕ್ಕಾಪಟ್ಟೆ ತೊಂದರೆ ಆಗ್ತಿದೆ ನಮ್ಮ ಏರಿಯಾದಲ್ಲಿ. CMC ನೀರು ಇಲ್ಲ, ಕುಡಿಯೋಕ್ಕೂ ಇಲ್ಲ. ಒಂಚೂರು ಕಾವೇರಿ ನೀರು ನಮಗೆ ಬೇಕಾದಷ್ಟು, ನಮಗೆ ಒಬ್ಬರು ಮನುಷ್ಯ ಕುಡಿಯೋಕ್ಕಾದ್ರೂ ನಮಗೆ ನೀರು ಬಿಟ್ಟುಕೊಟ್ರೆ ನಮಗೆ ಸಾಕು. ತುಂಬ ಕಷ್ಟ ಆಗ್ತಿದೆ ಕೆಲ್ಸಕ್ಕೆ ಹೋಗೋಕ್ಕೆ, ಸ್ನಾನ ಮಾಡೋದಕ್ಕೆ, ಏನಕ್ಕೂ ನೀರೇ ಇಲ್ಲ ನಮಗೆ. ಬಳ್ಸೋದಕ್ಕಾದ್ರೂ ನೀರು ಬೇಕು ನಮಗೆ, ಕುಡಿಯೋಕ್ಕಾದ್ರೂ ನೀರು ಬೇಕು. ಒಬ್ಬ ಮನುಷ್ಯ ಬಂದು ಕುಡೀದಿರ ನೀರು ಯಾವ ಮನುಷ್ಯನೂ ಬದುಕೋಕ್ಕಾಗಲ್ಲ. ತುಂಬ ಆಗಲೇ ಸುಮಾರು ಒಂದು 3-4 ತಿಂಗಳಿಂದನೂ ಬರ್ತಾ ಇಲ್ಲ ನಮಗೆ.
ನಿಮಗೆ ಬಿಟ್ಟಿ
ಏನ್ ಸಮಸ್ಯೆ ಆಗ್ತಿದೆ?
ಕಾವೇರಿ ನೀರೇ ಇಲ್ಲ ನಮಗೆ ನೀರೇ ಇಲ್ಲ.
ಫುಲ್ ನೀರೆಲ್ಲ
ಏನಕ್ಕೂ ಒಂಚೂರು ಬಳ್ಸೋದಕ್ಕೂ ನೀರಿಲ್ಲ ನಮಗೆ. ಇತ್ತ ನಾವು ಕೆಲ್ಸಕ್ಕೆ ಹೋಗೋರು, ನಾವು ಕಾಲೇಜ್ಗೆ ಹೋಗೋರು, ಬಟ್ ಒಂದು ಚೂರು ನೀರಿಲ್ಲ ನಮಗೆ. ಸ್ನಾನ ಮಾಡೋದಕ್ಕಾಗಲಿ ಏನಕ್ಕೂ ಉಪಯೋಗ್ಸೋಕೆ ಒಂಚೂರು ನೀರೇ ಇಲ್ಲ ನಮಗೆ.
ಸಿದ್ದರಾಮಣ್ಣ ಸಹಾಯ ಮಾಡ್ತಾರೆ ಅಂತ ನಾವೆಲ್ಲ ಗೆಲ್ಸಿದ್ವಿ. Siddaramaiah ನಮಗೆ ತುಂಬಾ ಮೋಸ ಮಾಡ್ಬಿಟ್ಟವ್ರೆ. ನಮ್ಗೆ ಇವಾಗ ಮಕ್ಕಳು ಮರಿಗೆಲ್ಲ ಸ್ಕೂಲ್ಗೆ ಕಾಲೇಜ್ಗೆ ಹೋಗೋ ಮಕ್ಕಳೆಲ್ಲ ಅಲಿತಾ ಇದ್ದೀವಿ. ನಮ್ಗೆ ನೀರಿಲ್ಲ. ನಾವೊಂದು ವ್ಯಾಪಾರ ಮಾಡೋಕ್ಕಾದ್ರೂ ಹೊಟ್ಟೆಗಿಟ್ಟಿಲ್ದೆ ಇರ್ಬೋದು, ನೀರಿಲ್ಲದೆ ನಾವು ಇರೋಕ್ಕಾಗಲ್ಲ. ಇದನ್ನ ನಾವು ಸಮಸ್ಬೇಕು ಅಂತ ನಾವು ಬೇಡ್ಕೊಂತ ಇದ್ದೀವಿ. ಅದೇನು ತೀರ್ಮಾನ ಕೊಡ್ತೀರಾ ಕೊಡ್ರಿ. ನಾವು ಇಷ್ಟು ದಿನ ಕಾದಿದ್ದೀವಿ. ಈಗಾಗಲೇ 3 ತಿಂಗಳು 4 ತಿಂಗಳಿಂದ ನಮಗೆ ಪ್ರಾಬ್ಲಮ್ ಆಗೈತೆ. Siddaramaiah ನಮಗೆ ಮಾಡಿದ್ದು ಉಪಕಾರ ತುಂಬಾ ಅದು ತೊಂದರೆ ಕೊಟ್ಬಿಟ್ಟವ್ರೆ. ಸಾಕು, ಅವ್ರು ಬಂದು ನಮ್ಮನ್ನು ಉದ್ಧಾರ ಮಾಡಿರೋದು. ನಮ್ಗೇನಿದ್ರು ಇವಾಗ ಕುಡಿಯೋ ನೀರು ಬೇಕು. ಅದೇನು ಅವಸ್ಥೆ ಮಾಡ್ತಾರೋ ಮಾಡ್ಲಿ. 3 ತಿಂಗಳಿಂದ ತೊಂದರೆ ಆಗ ಸ್ವಾಮಿ. ಮಕ್ಳು ಕಾಲೇಜ್ಗೆ ಹೋಗ್ತಾ ಇಲ್ಲ, ಮಕ್ಳು ಸ್ಕೂಲ್ಗೆ ಹೋಗ್ತಾ ಇಲ್ಲ. ನಾವೆಲ್ಲ ಫುಟ್ಪಾತ್ ಮೇಲೆ ಇಟ್ಟು ವ್ಯಾಪಾರ ಮಾಡೋಣ ಅಂದ್ರೆ ಕುಡಿಯೋಕೆ ನೀರಿಲ್ಲ. ನಾವು ಅಲ್ಲಿಂದ ವ್ಯಾಪಾರ ಮಾಡ್ಬಿಟ್ಟು ಹೊಟ್ಟೆ ನೋಡ್ಕೊಳ್ಳೋಣ, ಇಲ್ಲಿ ಕುಡಿಯೋ ನೀರು ಅಲಿಯೋಣ.
ಸಿದ್ದರಾಮಣ್ಣ, ನೀನ್ ಬಿಟ್ಟಿ ಭಾಗ್ಯ ಬೇಡಣ್ಣ, ದಯಮಾಡಿ ನನಗೆ ನೀರ್ ಕೊಡೋಣ. ಅಕ್ಕಿ ಕೊಟ್ಟಿದ್ಯಾ ಏನು ಸಿದ್ದರಾಮಯ್ಯ? ಅಕ್ಕಿ ಕೊಟ್ಟಿದ್ಯಾ ಅಂತ ಹೇಳ್ತೀಯಾ, ಅದಕ್ಕೆ ಬೇಯಿಸ್ಕೊಂಡ್ ತಿನ್ನಕ್ ನೀರೇ ಇಲ್ವಲ್ಲಣ್ಣ. ಏನ್ ನಿನ್ ಬಿಟ್ಟಿ ಭಾಗ್ಯ ಅಣ್ಣ? ದಯವಿಟ್ಟು ನಮ್ಗೆ ನೀನ್ ಯಾವ ಬಿಟ್ಟಿ ಭಾಗ್ಯನೂ ಬೇಡಣ್ಣ, ನಮ್ಗೆ ಕುಡಿಯಕ್ ನೀರ್ ಕೊಡೋಣ. ಸಿದ್ದರಾಮಣ್ಣ, ನೀನ್ ಬಿಟ್ಟಿ ಭಾಗ್ಯ ಬೇಡಣ್ಣ, ನಮ್ಗೆ ಕುಡಿಯಕ್ ನೀರ್ ಕೊಡೋಣ. ಸಿದ್ದರಾಮಣ್ಣ, ನೀನ್ ಬಿಟ್ಟಿ ಭಾಗ್ಯ ಬೇಡಣ್ಣ, ನಮ್ಗೆ ಕುಡಿಯಕ್ ನೀರ್ ಕೊಡೋಣ.
ಬೇಕೇ ಬೇಕು, ನೀರು ಬೇಕು, ಬೇಕೇ ಬೇಕು, ನೀರು ಬೇಕು, ಬೇಕೇ ಬೇಕು, ನೀರು ಬೇಕು. ದೇಶಕ್ಕಾಗಿ.
ಇನ್ನು ಈ ಬಡಾವಣೆಯಲ್ಲಿ ಬಿರು ಬೇಸಿಗೆ ಆರಂಭವಾದ ಕಳೆದ 3 ತಿಂಗಳಿಂದ ಕಾವೇರಿ ಹಾಗೂ ಸ್ಥಳೀಯ ಬಿಬಿಎಂಪಿ ನೀರಿನ ಸಮಸ್ಯೆ ಎದುರಿಸ್ತಾ ಇರುವ ಜನ ಸಾಕಷ್ಟು ಬಾರಿ ನೀರಿನ ಟ್ಯಾಂಕರ್ ಮೂಲಕ ತುಂಬಿಸುವ ಕೆಲಸ ಮಾಡಿದ್ರೂ ಕೂಡ ಶಾಶ್ವತ ಪರಿಹಾರ ಮಾತ್ರ ಸಿಕ್ಕಿಲ್ಲ. ಇನ್ನು ಈ ಬಿರುಬೇಸಿಗೆಯಲ್ಲಿ ಒಂದು ವಾರಕ್ಕೆ ಸ್ನಾನ ಮಾಡುವ ಪರಿಸ್ಥಿತಿ ಬಂದಿದೆ ಅಂತ ತಮ್ಮ ದುಃಖವನ್ನು ವ್ಯಕ್ತಪಡಿಸಿದ್ದು, ಸರ್ಕಾರದ ವಿರುದ್ಧ ಖಾಲಿ ಕೊಡ ಹಿಡಿದು ವಿನೂತನ ಪ್ರತಿಭಟನೆ ಮುಖೇನ ಎಚ್ಚರಿಕೆ ರವಾನಿಸಿದ್ದಾರೆ.
ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಅಂತೂ ತುಂಬ ಪ್ರಾಬ್ಲಮ್ ಐತೆ. ಸ್ಕೂಲ್ ಮಕ್ಳುಗಳು ಕಾಲೇಜ್ಗೆ ಹೋಗೋರು ಮತ್ತು ಕೆಲ್ಸಕ್ಕೆ ಹೋಗೋರು, ವ್ಯಾಪಾರ ಮಾಡೋರೆಲ್ಲ ಹೆಂಗೆ ಮಾಡ್ಬೇಕು ಸರ್? ನೀರು ಹಿಂಗೆ ಮಾಡಿಬಿಟ್ರೆ ಸರ್ಕಾರದವ್ರು. ನಾವು ಇರೋ ಏರಿಯಾದವ್ರಿಗೆಲ್ಲ ಹೇಳಿದ್ವಿ, ಅವ್ರು ಹೇಳಿದ್ದಕ್ಕೆ ಹೋಗಿ ಅಲ್ಲೇ ಹೇಳ್ರಿ ಸರ್, ಇಲ್ಲ ಅಲ್ಲಿ ಮಾತಾಡಿ ಇಲ್ಲಿ ಮಾತಾಡಿ ಅಂತ ಹೇಳಿದ್ರು. ನೀರಿಗಂತೂ ತುಂಬ ಪ್ರಾಬ್ಲಮ್ ಆಗೈತೆ ಸರ್. ಕುಡಿಯೋಕ್ಕೂ ಇಲ್ಲ, ಬಳಸೋದಕ್ಕೂ ಇಲ್ಲ. ನೀರಿಲ್ಲ ಅಂದರೆ ಹೆಂಗೆ ಕೆಲ್ಸಗಳ್ಗೆ ಹೋಗ್ಬೇಕು? ಒಬ್ರಿಗೊಬ್ರು ಇನ್ಫೆಕ್ಷನ್ ಆಗಿ ಕಾಯಿಲೆ ಬರುತ್ತೆ ಅಂತಾರೆ, ಇನ್ನೆಂಥ ಕಾಯಿಲೆ ಬರುತ್ತೆ? ನೀರಿಲ್ಲ ಅಂದರೆ ಶುದ್ಧವಾಗಿರ್ಬೇಕು ತಾನೆ, ಶುದ್ಧವಾಗಿರೋದಕ್ಕೆ ತಾನೇ ಸರ್ಕಾರ ಪ್ರಪಂಚನೇ ಓಡಾಡ್ತಿರೋದೇ ಅದಕ್ಕಾಗಿ. ನೀರೇ ಇಲ್ಲ ಅಂದರೆ ಏನು ಮಾಡ್ಬೇಕು ಸರ್ ನಾವು? 3-4 ತಿಂಗಳಿಂದ ಇದೇ ಥರ ಸಮಸ್ಯೆ ಆಗ್ತೈತೆ ನೀರಿಗೆ. ನೀರಿಲ್ಲ ಅಂದ್ರೆ ಮನುಷ್ಯನೇ ಬದುಕಕ್ಕಾಗಲ್ಲ. ಹಂಗಾಗಿ ಹೆಂಗೆ ಒಂದು ಇರೋದೇ ದೇಶಕ್ಕಾಗಿ ನೀರು ಜನಗಳೇ ಓಡಾಡ್ತಾ ಇರೋದು. ನೀರಿಲ್ಲ ಅಂದ್ರೆ ಯಾವ ಥರ ಬದುಕಬೇಕು ಅಂತ. ಟ್ಯಾಂಕರ್ಗಳು ಬಿಡ್ತಾರೆ ಸರ್, ಬಿಟ್ಟರೆ ಯಾರಿಗೆ ಯಾರ್ಯಾರಿಗುಂಟು ಯಾರಿಗಿಲ್ಲ ನೀರದು. ಒಬ್ರು ಹಿಡ್ಕೊಂಡ್ರು ಅಂದ್ರೆ ಇನ್ನೊಬ್ರು ನೀರೇ ಸಾಲ್ದಂಗೆ ಬರುತ್ತೆ, ಇನ್ನೊಬ್ರು ಏನು ಮಾಡಬೇಕು? ನಾವು ಇನ್ನೊಬ್ರ ಥರ ಜೀವನ ಮಾಡಬೇಕು ಅಂತ ನಮ್ಮ ಥರ ಅವ್ರು ಇರ್ತಾರಲ್ವ ಸರ್, ಅವ್ರು ಎಲ್ಲಿಗೆ ಹೋಗ್ಬೇಕು ಸರ್? ದುಡ್ಡು ಅದೇ ಟ್ಯಾಂಕರ್ ತಂದು ಕೊಡ್ತಾರೆ, 1000 ರೂಪಾಯಿ ಕೇಳ್ತಾರೆ.
1000 ರೂಪಾಯಿ ಕೇಳ್ತಾರೆ. ಅದು ಕೇಳಿದ ತಕ್ಷಣ ಬರಲ್ಲ.
ಅದು ಹೇಳಿದ್ದು ಒಂದು ವಾರ 3 ದಿನಕ್ಕೂ, ಇವತ್ತು ಹೇಳಿದ್ರೆ ನಾಳೆಗೆ ಬರ್ತಾರೆ ಅವರು, ನಾಳೆಗೆ ಎದ್ದೊಳ್ತಾರೆ, ನಾಡ್ದು ಒಂದು ವಾರ ಆಯಿತು ಅಂದ್ರೆ ಬರ್ತಾರೆ.
ಒಟ್ಟಾರೆ ಈ ಬಿರುಬೇಸಿಗೆಯಲ್ಲಿ ವಾತಾವರಣದಲ್ಲಿ ತಾಪಮಾನ ಏರಿಕೆಯಾದಂತೆ ಜೀವಜಲ ನೀರಿನ ಅಭಾವ ಕೂಡ ಇಳಿಕೆಯಾಗಿ ಜನರ ನಿದ್ದೆ ಕೆಡಿಸುವಂತೆ ಮಾಡಿದೆ. ಇನ್ನಾದರೂ ಅಧಿಕಾರಿಗಳು ನೀರಿನ ಅಭಾವ ತಪ್ಪಿಸುವ ಕೆಲಸಕ್ಕೆ ಮುಂದಾಗ್ತಾರಾ ಕಾದು ನೋಡಬೇಕಾಗಿದೆ. Prashanth Kenganahalli, News 81 Kannada, Dasarahalli.